ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಝಾನ್ಸಿನ ಕರ್ಕೊಂಡು ಹೋಗೋಕೆ ರಾಘು ವಾಪಸ್ ಬಂತಾರೆ. ಏನಪ್ಪಾ ಹಾಗಿದ್ರೆ ಇಲ್ಲಿ ರಾಘುಗೆ ಝಾನ್ಸಿ ಮೇಲೆ ಮನ್ಸಾಗಿದೆಯಾ? ಏನಾಯ್ತು, ಏನು ಕಥ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಝಾನ್ಸಿ ರಾಘು ಮೇಲೆ ನಂಬಿಕೆ ವಿಶ್ವಾಸವನ್ನು ಇಟ್ಟಿರ್ತಾಳೆ. ಯಾಕಂದರೆ ಆ ಒಬ್ಬ ವ್ಯಕ್ತಿ ಬಂದು ಇಲ್ಲಿ ಝಾನ್ಸಿ ಬಗ್ಗೆ ಇಲ್ಲ ಸಲ್ಲದ ಆಪಾದನೆ ಮಾಡಬೇಕಿದ್ರೆ ಅವ್ನ ಕಪಾಳಕ್ಕೆ ಬಾರಿಸ್ತಾರೆ, ಜೊತೆಗೆ ಅವ್ನು ಎಂಥ ಫ್ರಾಡ್ ಅಂತ ಕೂಡ ಹೇಳ್ತಾರೆ. ಬಟ್ ಮನೆಯವ್ರು ಎಲ್ಲರೂ ಕೂಡ ಅವ್ರಿಗೆ ಬೇಕಿದ್ದಿದೆ ಅದು, ಅದೇ ಕಾರಣಕ್ಕೋಸ್ಕರ ಝಾನ್ಸಿ ವಿರುದ್ಧವಾಗಿ ಮಾತನಾಡ್ತಾರೆ. ಆ ವ್ಯಕ್ತಿ ಹೋಗ್ತಿದ್ದಾಗೆ ಇವ್ರು ಎಲ್ಲರೂ ಕೂಡ ಝಾನ್ಸಿನ ಮನೆಯಿಂದ ಹೊರಡು ಅಂತ ಹೇಳ್ತಿದ್ದಾರೆ. ಇಲ್ಲಿ ತಾನು ಏನೂ ಕೂಡ ತಪ್ಪು ಮಾಡಿಲ್ಲ ಅಂದಮೇಲೆ ನಾನು ಯಾಕೆ ಹೊರಡಬೇಕು ಅನ್ನೋ ಪ್ರಶ್ನೆ ಮುಂದಿಟ್ಟಾಗ ನಮ್ಮಂಥ ಸಂಸ್ಕಾರವಂತರ ಮನೇಲಿ ನಿನ್ನಂಥವ್ರಿಗೆ ಜಾಗ ಇಲ್ಲ ಅಂತ ಹೇಳ್ಬಿಡ್ತಾರೆ ಮನೆಯವರು. ಹಾಗಾಗಿ ಇಲ್ಲಿ ಝಾನ್ಸಿ ಮನೆ ಬಿಟ್ಟು ಹೋಗಲೇಬೇಕು ಅನ್ನೋ ಹಠಕ್ಕೆ ದುಂಬಾಲ್ಗೆ ಬೀಳ್ತಾರೆ ರಾಘು ಫ್ಯಾಮಿಲಿ. ಆದರೆ ಝಾನ್ಸಿ ಮಾತ್ರ ನಾನು ಯಾಕೆ ಹೋಗಲಿ, ನನ್ನ ಗಂಡ ನನಗೆ ತಾಳಿ ಕಟ್ಟಿರೋ ಗಂಡ ಬಂದು ನನ್ನ ಮೇಲೆ ಅನುಮಾನ ಪಟ್ಟು ಆಚೆ ಕಳಿಸ್ಲಿ, ಅವಾಗ ಹೋಗ್ತೀನಿ, ಅಲ್ಲಿವರೆಗೂ ಯಾವುದೇ ಕಾರಣಕ್ಕೂ ಕೂಡ ನಾನು ಹೊರಗಡೆ ಹೋಗೋದಿಲ್ಲ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಇಲ್ಲಿ ರಾಘು ಕೂಡ ಬರ್ತಾರೆ. ರಾಘು ಬರ್ತಿದ್ದಾಗೆ ಪಲ್ಲವಿಯ ಆರ್ಭಟ ಜೋರಾಗತ್ತ. ಫೋಟೋಸನ್ನೆಲ್ಲ ತೋರಿಸಿ ಈಕೆ ಅವನ ಜೊತೆ ಲಿವಿಂಗ್ ಟುಗೆದರ್ ಇದ್ಲಂತೆ, ಇಂಥವಳನ್ನ ಮದುವೆ ಆಗಿ ಬರುವುದು ಯಾವುದೇ ಕಾರಣಕ್ಕೂ ಇಂಥವಳಿಗೆ ನಮ್ಮನೇಲಿ ಜಾಗ ಇಲ್ಲ ಅಂತಾರೆ. ಇಲ್ಲಿ ಒಂದು ಕ್ಷಣಕ್ಕೆ ರಾಘು ರುಚಿಗೆ ಹೇಳ್ತಾನೆ, ತಂಗಿ ಮೇಲೂ ಕೂಡ ರೇಗ್ತಾರೆ. ಬಟ್ ಯಾವುದೇ ಪರಿಸ್ಥಿತಿಲೂ ಕೂಡ ಏನೂ ಮಾಡೋಕ್ಕಾಗದೇ ಇರ್ತಕ್ಕಂಥ ಸ್ಥಿತಿಗೆ ತಲುಪಿಟ್ಟಿದ್ದಾರೆ ರಾಘು. ಕಣ್ಗಳಲ್ಲಿ ನೀರು ತುಂಬಿಕೊಂಡಿದೆ. ಇಲ್ಲಿ ನಿಜವಾಗ್ಲೂ ಝಾನ್ಸಿ ಬಗ್ಗೆ ಆಗ್ತಿರುವ ಆಪಾದನೆನ ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ, ಒಪ್ಕೊಳ್ಳೋಕ್ಕಾಗ್ತಿಲ್ಲ. ಹಾಗಂದ ಮಾತ್ರಕ್ಕೆ ಮನೆಯವರು ವಿರುದ್ಧವಾಗಿ ಕೂಡ ಮಾತನಾಡಿ ಝಾನ್ಸಿ ಪರ ನಿಲ್ಲೋ ಅಂತ ತಾಕತ್ ಕೂಡ ರಾಘುಗಿಲ್ಲ. ಇಲ್ಲಿ ಮನೆಯವ್ರು ಎಲ್ಲರೂ ಕೂಡ ಝಾನ್ಸಿನ ಮನೆಯಿಂದ ದಬ್ಬು ಅಂತ ಹೇಳ್ತಿದ್ದಾರೆ. ಬಟ್ ರಾಘು ಮಾತ್ರ ಸೈಲೆಂಟ್ ಆಗಿದ್ದಾರೆ. ಇತ್ತ ಕಡೆ ಝಾನ್ಸಿ ಕೂಡ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಹೇಳು ರಾಘು, ನಿಜವಾಗ್ಲೂ ನಾನು ತಪ್ಪು ಮಾಡಿದ್ದೀನಿ ಅಂತ ಅನ್ಸುತ್ತಾ, ನಿನಗೆ ಗೊತ್ತಿಲ್ವ ನಾನೇನು ಅಂತ ಹೇಳು ರಾಘು, ನೀನೇ ಈ ರೀತಿ ಸೈಲೆಂಟ್ ಆಗಿಬಿಟ್ರೆ ನಾನು ಏನು ಮಾಡಲಿ ಅಂತ ಝಾನ್ಸಿ ಕೇಳ್ತಿದ್ರೆ ಅತ್ತ ಕಡೆ ಮನೆಯವರ ಒತ್ತಡ ಜಾಸ್ತಿ ಆಗತ್ತ. ಇತ್ತ ಕಡೆ ರಾಘು ಸೈಲೆಂಟ್ ಆಗಿರುವುದನ್ನು ನೋಡಿದಂಥ ಮನೆಯವರು ಒಂದು ಆಯ್ಕೆಯನ್ನು ಇಟ್ಟೇ ಬಿಡ್ತಾರೆ. ಒಂದು ನಾವು ಬೇಕಾ ಅವಳು ಬೇಕಾ ಅಂತ ಹೇಳಿ ಮನೆಯವರು ಅಂತ ಬಂದಾಗ ಪ್ರತಿ ಬಾರಿ ಕೂಡ ರಾಘುವಿನ ಆಯ್ಕೆ ಮನೆಯವರೇ ಆಗಿರ್ತಾರೆ. ಹಾಗಾಗಿ ಈ ಬಾರಿ ಕೂಡ ರಾಘು ಆಯ್ಕೆ ಮನೆಯವರೇ ಆಗಿರ್ತಾರೆ. ಫೈನಲಿ ಇಲ್ಲಿ ರಾಘು ಮನೆಯವರನ್ನ ಆಯ್ಕೆ ಮಾಡ್ಕೋತಾರೆ. ಮನೆಯವರನ್ನ ಆಯ್ಕೆ ಮಾಡ್ಕೊಂಡಿದ್ದೆ ದಯವಿಟ್ಟು ಇಲ್ಲಿಂದ ಹೊರಡ್ಬೇಡಿ ಮೇಡಮ್ ಅಂತ ಹೇಳ್ತಿದ್ದಾರೆ. ಬಟ್ ಮನಸ್ಸಲ್ಲಿ ಸಾಕು, ನೀವು ಈ ಮನೇಲಿ ಬಂದು ಕಷ್ಟಪಟ್ಟಿದ್ದು, ಇನ್ನು ನೀವು ಕಷ್ಟಪಡುವ ಅವಶ್ಯಕತೆ ಇಲ್ಲ ಅಂತ ಮನಸ್ಸಲ್ಲಿ ಅನ್ಕೋತಿದ್ದಾರೆ. ನಿಜವಾಗ್ಲೂ ಇಲ್ಲಿ ಝಾನ್ಸಿ ಮೇಲಿನ ಪ್ರೀತಿ ನಿಜವಾಗ್ಲೂ ರಾಘು ಕಣ್ಗಳಲ್ಲಿ ಕಾಣಿಸುತ್ತೆ. ರಾಘು ಮನಸ್ಸಿಂದ ಹೇಳದೇ ಇದ್ರೂ ಕೂಡ ತನ್ನ ಮನೆಯವರ ಮುಂದೆ ಅವನು ಆ ಮಾತನ್ನ ಹೇಳಲೇಬೇಕಾಗತ್ತೆ. ಫೈನಲಿ ಇಲ್ಲಿ ಝಾನ್ಸಿ ನೀನು ಹೇಳ್ಬಿಟ್ಯಾ ರಾಘು, ಸರಿ ಆಯಿತು ಬಿಡಿ, ಹೊರಟು ಬಿಡ್ತೀನಿ. ಇಷ್ಟು ದಿನ ನೀವು ಏನೇ ಕಾಟ ಕೊಡ್ರಿ, ಎಷ್ಟೆಲ್ಲ ಟಾರ್ಚರ್ ಕೊಡ್ರಿ, ನಾನು ಮನೆಯಿಂದ ಹೋಗಬೇಕು ಅಂತ ನಂಗೆ ಬರ್ದೇ ಇರೋ ಕೆಲಸ ಎಲ್ಲ ಹೇಳಿದ್ರಿ. ಆದರೂ ಕೂಡ ಅವತ್ತು ಯಾವತ್ತೂ ಕೂಡ ನನಗೆ ನೀವು ಯಾರೂ ತಪ್ಪು ಅಂತ ಅನ್ನಿಸ್ಲಿಲ್ಲ, ನನಗೆ ಬೇಜಾರು ಕೂಡ ಆಗಲಿಲ್ಲ. ಆದರೆ ಇವತ್ತು ನಾನು ತಪ್ಪೇ ಮಾಡದೇ ಇರ್ತಕ್ಕಂಥ ಸಂದರ್ಭದಲ್ಲಿ ನೀವು ನನ್ನನ್ನು ಹೊರಗಡೆ ಹೋಗು ಅಂತ ಹೇಳ್ತದ, ನನ್ನ ವ್ಯಕ್ತಿತ್ವಕ್ಕೆ ಮಸಿ ಬಳಿತಿದ್ರ. ನಿಜವಾಗ್ಲೂ ನಿಮ್ಗೆ ಯಾರಿಗೂ ಕೂಡ ಅನಿಸ್ಲಿಲ್ವಾ ಒಂದು ಹೆಣ್ಮಕ್ಳಿಗೆ ಈ ರೀತಿ ಬ್ಲೇಮ್ ಮಾಡ್ತಿದ್ದೀವಿ ಅಂತ? ಇದೇ ಜಾಗದಲ್ಲಿ ನಿಮ್ಮ ಹೆಣ್ಮಕ್ಳು ಇದ್ದಿದ್ರು ಕೂಡ ಇದೇ ರೀತಿ ನಡ್ಕೋತಿದ್ರ ನೀವು ಎಲ್ಲರೂ ಕೂಡ ಅಂತ ಮನೆಯವ್ರು ಎಲ್ಲರನ್ನ ಕೂಡ ಪ್ರಶ್ನೆ ಮಾಡ್ತಿದ್ದಾಳೆ. ಸರಿ ಬಿಡಿ, ನಿಮಗೆ ನಾನು ಆಗಲ್ಲ ಅಂದಮೇಲೆ ನೀವು ಯಾಕೆ ನನ್ನ ಬಗ್ಗೆ ಯೋಚನೆ ಮಾಡ್ತೀರಾ ಅಲ್ವಾ ಅಂತ ಕೂಡ ಕೇಳ್ತಾಳೆ. ಅತ್ತ ಕಡೆ ಇಲ್ಲಿ ಝಾನ್ಸಿ ಬಗ್ಗೆ ಸಂಬಂಧ ಇದೆ ಅಂತ ಹೇಳಿದಂಥ ವ್ಯಕ್ತಿ ಅತ್ತ ಕಡೆ ತುಳಸಿ ಅವ್ರಿಗೆ ಕಾಲ್ ಮಾಡ್ತಾರೆ. ಇಲ್ಲಿ ಝಾನ್ಸಿ ಅತ್ತೆಗೆ ಕಾಲ್ ಮಾಡಿದ್ದೆ, ಮೇಡಮ್ ನೀವು ಹೇಳಿದಾಗ ಎಲ್ಲ ಕೂಡ ಮಾಡಿದ್ದಾಯಿತು, ಇನ್ನೇನು ಇಡೀ ಮನೆಯು ಸೇರಿಕೊಂಡು ಆ ಝಾನ್ಸಿನ ಕುತ್ತಿಗೆ ಇದ್ದು ಹೊರಗಡೆ ದಬ್ಬಬೇಕು ಅಷ್ಟೇ, ಖಂಡಿತ ಅದು ಕೂಡ ನಡೆಯುತ್ತೆ, ನೋಡ್ಕೊಂಡು ಬರ್ತೀನಿ ಅಂತ ಕಾಲ್ ಕಟ್ ಮಾಡ್ತಾರೆ. ಇತ್ತ ಕಡೆ ಝಾನ್ಸಿ ಅತ್ತೆ ತನ್ನ ಪ್ಲ್ಯಾನ್ ಸಕ್ಸಸ್ ಆಯಿತು, ಇನ್ನೇನೇ ಇದ್ರು ಅಪ್ಪನ ಮುಂದೆ ಹೋಗಿ ಹೊಸ ಡ್ರಾಮಾ ಶುರು ಮಾಡಬೇಕಾಗತ್ತೆ ಅಂತ ಹೇಳ್ತಿದ್ರೆ, ಏನಿದು ಇಷ್ಟು ಚಂದ ಮೇಕಪ್ ಹಚ್ಬೇಕಾ ನೀನು ಅಂತ ಹೇಳಿ ನಾಗಾರ್ಜುನ್ ಕೇಳ್ತಿದ್ದಾರೆ. ಹೌದು, ಹಚ್ಲೇಬೇಕಾಗತ್ತೆ. ಕೆಲವೊಮ್ಮೆ ನಾವು ಮಾಡೋ ಕೆಲಸಗಳು ಹೇಗಿರಬೇಕು ಅಂದರೆ, ಒಂದು ನಾವು ಮೇಕಪ್ ಹಚ್ಬೇಕಾಗತ್ತೆ, ಇಲ್ಲಾಂದರೆ ಬೇರೆಯವ್ರಿಗೆ ಮೇಕಪ್ಪನ್ನು ಹಚ್ಚಿಸ್ಬೇಕಾಗತ್ತೆ. ನಾನು ನನ್ನ ಮಗನ ಮದುವೆನ ಝಾನ್ಸಿ ಜೊತೆ ಮಾಡಬೇಕು ಅಂದರೆ ಝಾನ್ಸಿ ಇಲ್ಲಿಗೆ ಬರೋದ್ರ ಒಳಗಡೆ ನನ್ನ ಅಪ್ಪನ ಮುಂದೆ ನನ್ನ ನಾಟಕನ ಮಾಡಬೇಕಾಗತ್ತೆ. ಅದ್ರ ಮುಖಾಂತರ ವಿಶ್ವಾಸ ಗಳಿಸಿದಾಗ ಮಾತ್ರ ಅಲ್ವಾ ಝಾನ್ಸಿ ಏ ಬದುಕು ಇನ್ನೇನು ಅಂತ ಅಪ್ಪಂಗೆ ಆಪ್ಷನ್ ಬಂದಾಗ ನನ್ನ ಮಗ ಅವ್ರ ಮುಂದೆ ಕಾಣಿಸ್ಕೊಳ್ಳೋದು, ನನ್ನ ಮಗನ ಜೊತೆ ಮದುವೆ ಮಾಡಬೇಕು ಅಂತ ಅವರು ತೀರ್ಮಾನ ಮಾಡೋದು ಅಂತ ಹೇಳ್ತಿದ್ದಾರೆ ಇಲ್ಲಿ ಝಾನ್ಸಿ ಅತ್ತೆ. ಅತ್ತ ಕಡೆ ರಾಯ್ ಹೋಗಿದ್ದೆ, ಏನು ಸರ್ ಏನು ತಪ್ಪು ಮಾಡಿಬಿಟ್ರಿ, ಯಾಕೆ ಸರ್ ನೀವು ಅವರನ್ನು ಮನೆ ಕರ್ಕೊಂಡ್ರಿ ಅಂತ ಹೇಳಿ ಇಲ್ಲಿ ಝಾನ್ಸಿ ಅತ್ತೆನ ಮನೆ ಕರ್ಕೊಂಡು ಬಂದಿರೋ ವಿಷಯವಾಗಿ ರಾಯ್ ಮಾತಾಡ್ತಿದ್ದಾರೆ. ಇನ್ನೇನು ಮಾಡಬೇಕಿತ್ತು ರಾಯ್, ಮಗಳು ಕಣ್ಮುಂದೆ ಅಳ್ತಾ ನಿಂತ್ಕೊಂಡ್ರೆ ನಾನು ಬೇಡ ಅಂತ ಹೇಳೋಕ್ಕಾಗತ್ತಾ ಅಂತ ಹೇಳಿದಾಗ, ಆದರೂ ಕೂಡ ಅವರು ಎಷ್ಟೆಲ್ಲ ನಡ್ಕೊಂಡಿದ್ದಾರೆ ಇಲ್ಲಿವರೆಗೂ, ಅಂಥವ್ರನ್ನ ನೀವು ನಂಬಿ ಒಳಗಡೆ ಸೇರಿಸ್ಕೊಂಡಿದ್ದು ಖಂಡಿತ ಬೇಡ ಅಂತ ಅನಿಸ್ತಿತ್ತು ಅಂತ ರಾಯ್ ಹೇಳಿದಾಗ, ನನಗೂ ಕೂಡ ಗೊತ್ತು ಅವಳು ಏನು ಎಂತು ಅಂತ. ಆದರೂ ಕೂಡ ಅವಳು ಬಂದು ನಾನು ತಪ್ಪಾಯಿತು ಅಂತ ಕೇಳಿ ನನ್ನ ಮುಂದೆ ಕ್ಷಮೆ ಕೇಳಿ ಕಾಲಿಟ್ಕೊಳ್ಳೋಕ್ಕೆ ಬಂದಾಗ ಒಂದು ತಂದೆಯಾಗಿ ನಾನು ಏನು ಮಾಡ್ಬೋದಾಗತ್ತೆ, ಅದನ್ನು ಬಿಟ್ಟು ಏನೂ ಮಾಡೋಕ್ಕಾಗೋದಿಲ್ಲ ಅಲ್ವಾ ರಾಯ್. ಇನ್ನೊಂದು ಹೇಳ, ಪ್ರತಿ ಬಾರಿ ಕೂಡ ಒಬ್ಬರು ತಪ್ಪು ಮಾಡಿದ್ರು ಅಂದ ಮಾತ್ರಕ್ಕೆ ಯಾವಾಗಲೂ ನಾವು ಅವರನ್ನೇ ತಪ್ಪಿತಸ್ಥರು ಅಂತ ಜರಿಬಾರ್ದು. ಯಾಕಂದರೆ ಬದಲಾವಣೆ ಮನುಷ್ಯನ ಗುಣ ಅಲ್ವಾ, ಹಾಗೆ ಅವಳು ಕೂಡ ಬದಲಾಗಿರಬಹುದಲ್ವ. ನನಗ್ಯಾಕೋ ಅವಳು ಗಾಢವಾಗಿ ಬದಲಾಗಿದ್ದಾಳೆ ಅಂತ ಅನ್ನಿಸ್ತದೆ ಅಂತ ಕೂಡ ಹೇಳ್ತಾರೆ ಇಲ್ಲಿ ಸಂಪತ್ ಕುಮಾರ್. ಆದರೆ ರಾಯ್ಗೆ ಮಾತ್ರ ಅವರು ಹಿಸ್ಟ್ರಿ ತೆಗೆದು ನೋಡಿದ್ರೆ ಖಂಡಿತ ಇದು ಕೂಡ ಯಾವುದೋ ಒಂದು ಪಿತೂರಿಯ ನಾಟಕ ಅಂತಾನೆ ನನಗೆ ಅನ್ನಿಸ್ತದೆ ಸರ್ ಅಂತ ರಾಯ್ ಹೇಳ್ತಾರೆ. ತದನಂತರ ಇತ್ತ ಕಡೆ ಝಾನ್ಸಿ ಏನು ಮನೆ ಬಿಟ್ಟು ಹೋಗ್ಬಿಡ್ತಾಳೆ, ಬಟ್ ರಾಘುಗೆ ಅದನ್ನು ಸಹಿಸೋಕ್ಕಾಗೋದಿಲ್ಲ. ತದನಂತರ ಝಾನ್ಸಿ ಹೋಗಿರೋ ವಿಷಯವನ್ನ ಕೂಡ ಆ ಮನೆಗೆ ಬಂದು ಬ್ಲೇಮ್ ಮಾಡಿದ ವ್ಯಕ್ತಿ ಕಾಲ್ ಮಾಡಿ ಝಾನ್ಸಿ ಅತ್ತೆಗೆ ಕನ್ಫರ್ಮ್ ಮಾಡ್ತಾರೆ ಮನೆಯಿಂದ ಹೊರಟ್ಲು.
ಇಷ್ಟು ದಿನದ ಸೀಡನ್ನ ನಾನು ತೀರಿಸ್ಕೊಂಡೆ ಅಂತ ಹೇಳಿ. ಆದರೆ ಝಾನ್ಸಿ ಹೋಗ್ತಿದ್ದಾಳೆ ಹೊರತು ಅವಳ ಮನಸ್ಸಲ್ಲಿ ಅವರ ಮನೆಯವರು ಆಡಿದಂಥ ಮಾತುಗಳು, ರಾಘು ನಡ್ಕೊಂಡಂಥ ರೀತಿನೇ ಚುಚ್ಚುತ್ತದೆ. ಇತ್ತ ಕಡೆ ರಾಘುನ ಚರಣ ತರುಣ್ ಪ್ರಶ್ನೆ ಮಾಡ್ತಿದ್ದಾರೆ, ಎಂಥ ಕೆಲಸ ಮಾಡಿಬಿಟ್ಟೆ ಅಂತ. ಝಾನ್ಸಿ ಅಂತ ಅವರ ಝಾನ್ಸಿನ ನೀನು ಅನುಮಾನ ಪಟ್ಟು ಮನೆಯಿಂದ ಕಳಿಸ್ಬಿಟ್ಟಿಯಲ್ಲ, ನಿಮ್ಮ ಮನೆಯವ್ರ ಮಾತನ್ನ ನಂಬ್ಕೊಂಡ್ಬಿಟ್ಟಿಯಲ್ಲ, ಯಾಕೆ ನಿನಗೆ ಗೊತ್ತಿಲ್ವಾ ಝಾನ್ಸಿ ಮೇಡಮ್ ಹೇಗೆ ಅಂತ ಅಂದಾಗ ನನಗೆ ಗೊತ್ತು ಅವ್ರು ಎಂಥ ಅಗ್ನಿ ಅಂತ ಗೊತ್ತು, ನಾನು ಅವ್ರ ಜೊತೆ ಎಷ್ಟು ದಿನ ಇದ್ದೀನಿ, ಅವ್ರು ನನ್ನ ಹೇಗಿಟ್ಟಿದ್ರು, ಗಂಡಸ್ರು ಕಂಡ್ರೆ ಆಗಲ್ಲ, ಎಲ್ಲ ಕೂಡ ಗೊತ್ತಿದೆ, ಬಟ್ ನನಗೆ ಏನು ಮಾಡೋಕ್ಕಾಗುತ್ತೆ, ಮನೆಯವರು ಅವರು ಅಂತ ಆಯ್ಕೆ ಬಂದಾಗ ಮನೆಯವರೇ ನನ್ನ ಆಯ್ಕೆ ಆಗ್ತಾರೆ ಅಂತ ಹೇಳ್ತಿದ್ದಾರೆ. ಮನೆಯವರು ಮನೆಯವರು ಅಂತ ಅಂದ್ಕೊಂಡು ನೀನು ಝಾನ್ಸಿ ಮೇಡಮ್ನ ದೂರ ಮಾಡ್ಕೋತಿದ್ಯಾ, ಅವರು ಅಷ್ಟು ಶ್ರೀಮಂತಿಕೆ ಬಿಟ್ಟು ಯಾಕೆ ನಿನ್ನ ಹತ್ರ ಬಂದರು, ನಿನಗೋಸ್ಕರ, ನಿನ್ನ ಬದುಕಿಗೋಸ್ಕರ, ನಿನ್ನ ಬದುಕಿನಲ್ಲಿ ಅವ್ರು ಇರಬೇಕು ಅಂತ. ಆದರೆ ನಿನ್ನ ಮನೆಯವರು ಎಲ್ಲರೂ ಕೂಡ ಅವರ ಸ್ವಾರ್ಥಕ್ಕೋಸ್ಕರ ನಿನ್ನ ಬಳಸ್ಕೋತಿದ್ದಾರೆ, ಅವ್ರ ಮನಸ್ಸಲ್ಲಿ ನಿನಗೆ ಜಾಗನೇ ಇಲ್ಲ, ಆದರೂ ಕೂಡ ನೀನು ಯಾಕೆ ಅವ್ರಿಗೋಸ್ಕರ ಇದೆಯಾ ಅಂತ ಕೇಳ್ತಿದ್ದಾರೆ. ನಾನು ನನ್ನ ಮನೆಯವ್ರಿಗೋಸ್ಕರ ಎಷ್ಟು ಮಾಡಿದೆ, ಎಷ್ಟೋ ಬಾರಿ ಅದೆಲ್ಲ ನನ್ನ ಮನೆಯವ್ರಿಗೆ ಮಾಡ್ತಿರೋದ್ರಿಂದ ಸರಿ ಅನ್ನಿಸ್ತಿತ್ತು, ಬಟ್ ನಂತರ ಬಂದು ನೋಡಿದಾಗ ಅದೆಲ್ಲ ತಪ್ಪು ಅನ್ನಿಸ್ತು. ಸರಿ ತಪ್ಪುಗಳ ನಡುವೆ ಸಿಕ್ಕಾಕೊಂಡ್ಬಿಟ್ಟಿದ್ದು ನಾನು, ಏನು ಮಾಡಬೇಕು ಅಂತ ತೋಚದೇ ಇರ್ತಕ್ಕಂಥ ಪರಿಸ್ಥಿತಿಗೆ ಹೋಗ್ಬಿಟ್ಟಿದ್ದೀನಿ ನಾನು ಅಂತ ರಾಘು ಹೇಳ್ತಿದ್ದಾರೆ. ಸಾಕು ನಿಲ್ಸು, ನನ್ನ ಮನಸ್ಸಿಗೆ ಎಷ್ಟು ಘಾಸಿ ಆಗ್ತದೆ ಅಂತ ನನಗೂ ಕೂಡ ಗೊತ್ತಿದೆ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ನಿಮ್ಮ ಮನಸ್ಸಲ್ಲಿ ಝಾನ್ಸಿ ಮೇಡಮ್ ಇದ್ದಾರೆ, ಹೋಗಿ ಕರ್ಕೊಂಡ್ ಬಾ ಅಂತ ಹೇಳಿ ತರುಣ್ ಹೇಳ್ತಾ ಇದ್ರು. ರಾಘು ಹೋಗ್ತಿಲ್ಲ. ಅತ್ತ ಕಡೆ ಝಾನ್ಸಿಯ ಒಂದು ಪ್ರೀತಿಯ ನಾದ್ನಿ ಸಂಗೀತ ಹೋಗಿ ಕೂಗಿ ಕರೀತಿದ್ದಾಳೆ. ಯಾಕದ್ಕೆ ಅಷ್ಟೊತ್ತಿಂದ ಕರೀತಿದ್ದೀನಿ, ನಿಮಗೆ ನನ್ನ ಧ್ವನಿನೇ ಕೇಳಿಸ್ತಿಲ್ವಾ ಅಂದಾಗ, ಇಲ್ಲ ಸಂಗೀತ, ನನಗೆ ನಿಮ್ಮ ಮನೆಯವ್ರು ಮಾತಾಡಿದ್ದನ್ನು ಮಾತು ಕೇಳ್ಬಿಟ್ಟು ಬೇರೆ ಏನೂ ಕೂಡ ನನ್ನ ಕಿವಿ ಕೇಳಿಸ್ತಿಲ್ಲ ಅಂತಾರೆ. ಪ್ಲೀಸ್ ಅದಕ್ಕೆ ಅವರೆಲ್ಲ ಏನೋ ಮಾತಾಡಿದ್ರು ಅಂತ ಮನೆ ಬಿಟ್ಟು ಬಂದರೆ ಹೇಗೆ ಆಗಿದ್ರೆ ಅವ್ರು ಹೇಳಿರೋ ಪ್ರೇಮ್ ನಿಜ ಆಗಲ್ವಾ, ನೀವು ಏನು ಅನ್ನೋದು ನಮ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ, ವಾಪಸ್ ಬನ್ನಿ ಅಂದಾಗ ಇಲ್ಲ ಸಂಗೀತ ಅಂತ ಒಂದು ಬ್ಲೇಮನ್ನು ಹೊತ್ಕೊಂಡು ಬಂದು ಅಲ್ಲಿರೋ ಮನಸ್ಥಿತಿ ನನಗಿಲ್ಲ ಅಂತ ಹೊರಟ್ಬಿಡ್ತಾರೆ. ಈ ಕಡೆ ತಂಗಿ ಬಂದು ಅಣ್ಣನ ತರಾಟೆಗೆ ತಗೋತಾರೆ, ಇದೇನಾ ನೀನು ಇಷ್ಟು ದಿನ ಅವ್ರನ್ನ ಅರ್ಥ ಮಾಡ್ಕೊಂಡಿರೋದು ಅಂತೆಲ್ಲ ಹೇಳ್ತಾರೆ. ಜೊತೆಗೆ ಇಲ್ಲಿ ತರುಣ್ ಕೂಡ ಆ ಒಬ್ಬ ವ್ಯಕ್ತಿ ಮನೆಗೆ ಬಂದು ಹೇಳಿದ ವ್ಯಕ್ತಿಯ ಪೂರ್ವಾಪರ ಹಿಸ್ಟ್ರಿಯನ್ನು ಮೊಬೈಲಲ್ಲಿ ತೆಗೆದು ತೋರಿಸ್ತಾರೆ. ಝಾನ್ಸಿ ಮೇಡಮ್ ಇವನ್ನ ಜೈಲ್ಗೆ ಹಾಕ್ಸಿದ್ದು ಅದೇ ಕಾರಣಕ್ಕೋಸ್ಕರ ಇವನು ಬಂದು ಈ ರೀತಿ ಮಾಡಿರೋದು ಅಂತ ಅದನ್ನ ನೋಡಿದ್ದ ಸಾಕ್ಷಿ ಇದೆ ಅನ್ನೋ ಒಂದೇ ಕಾರಣಕ್ಕೆ ಮನೆಯವ್ರ ಮುಂದೆ ತೋರಿಸ್ಬೋದು ಅನ್ನೋ ಒಂದೇ ಕಾರಣಕ್ಕೆ ಇಲ್ಲಿ ರಾಘು ಹೋಗಿದೆ ಝಾನ್ಸಿನ ಕರ್ಕೊಂಡು ಬರೋಕೆ ಹೋಗ್ತಿದ್ದಾರೆ. ದಾರಿ ಮಧ್ಯದಲ್ಲಿ ಝಾನ್ಸಿನ ನಿಲ್ಲಿಸಿ ಮಾತಾಡ್ಸ್ತಿದ್ದಾರೆ, ದಯವಿಟ್ಟು ಮನೆಗೆ ಬನ್ನಿ ಮೇಡಮ್ ಅಂತ ಹೇಳಿ. ಏನು ಮಾತಾಡ್ತಿದ್ಯಾ ರಾಘು, ಮನೇಲಿ ಅಷ್ಟೆಲ್ಲ ಹೇಳಿದ್ರು ಕೂಡ ನಿನಗೆ ನನ್ನ ಮೇಲೆ ನಂಬಿಕೆನೇ ಬರಲಿಲ್ಲ ಅಲ್ವಾ, ಇವಾಗ ಬರ್ತಿದ್ಯಾ, ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ಹೇಳು ಅಂದಾಗ್ಲೂ ಕೂಡ ಮಾತಾಡಿಲ್ಲ ಅಲ್ವಾ ನೀನು ಅಂತ ಝಾನ್ಸಿ ಕೇಳ್ತಿದ್ರೆ ಕಣ್ಣಲ್ಲಿ ಕಣ್ಣಿಟ್ಟೆ ಹೇಳ್ತಿದ್ದೇನೆ ಮೇಡಮ್, ದಯವಿಟ್ಟು ಮನೆಗೆ ಬನ್ನಿ ನನ್ನ ಜೊತೆ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಫೈನಲಿ ಇಲ್ಲಿ ಝಾನ್ಸಿ ಮೇಲೆ ಲವ್ ಆಗಿದೆ, ಕತೆಗೆ ಟ್ವಿಸ್ಟ್ ಸಿಕ್ಕದೆ, ರಾಘುನೇ ಫೈನಲಿ ಝಾನ್ಸಿನ ಮನೆಗೆ ಕರ್ಕೊಂಡು ಹೋಗ್ತಿದ್ದಾರೆ. ಹಾಗಾದ್ರೆ ಅಲ್ಲಿ ಮನೆಯವರ ವಿರುದ್ಧವಾಗಿ ನಿಂತು ಮಾತಾಡೇ ಬಿಡ್ತಾರೆ ರಾಘು, ಝಾನ್ಸಿ ಪರವಾಗಿ ನಿಂತು ಬ್ಯಾಟಿಂಗ್ ಮಾಡ್ತಾರೆ. ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.